ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಾಬಾಜೀವಿ Bhavana. Bhavana, ಈ ವೀಕೆಂಡ್ ಎಲ್ಲಿ ಹೋಗ್ತಿದ್ದೀರಾ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳ್ತಿದ್ದೀರಾ ಅಂತ ಗೊತ್ತು. ಹಾಗಿದ್ರೆ ಈ ವೀಕೆಂಡು ಸಖತ್ತಾಗಿರೋ ಒಂದು ಫಾಲ್ಸ್ನ ತೋರಿಸ್ಬೇಕು ಅಂತ ನಾನು ಹೊರಟಿದ್ದೀನಿ. So already night, Friday night ಹೊರಟೆ ನಾನು. ತುಂಬಾ ಚೆನ್ನಾಗಿರುವಂಥ ಒಂದೊಳ್ಳೆ ಫಾಲ್ಸ್ನ ತೋರಿಸ್ತೀನಿ. ಏನು ಯಾವುದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಪಯಣ ಸಾಗಿತ್ತು. DJ ಮ್ಯೂಸಿಕ್ಕಿಗೆ ಸಖತ್ತಾಗಿ ಒಂದು ಸ್ಟೆಪ್ ಹಾಕಿ ಸಖತ್ ಎಂಜಾಯ್ ಮಾಡ್ತಾ ಮಾಡ್ತಾ ನಿಜಕ್ಕೂ ನಮ್ಮನ್ನು ನಾವೇ ಮರಿತಾ ನಮ್ಮ ಪಯಣ ಸಾಗಿತ್ತು. ಆಲ್ರೆಡಿ ನಾವು ಕರ್ನಾಟಕ ಗೋವಾ ಬಾರ್ಡ್ರಿಗೆ ಬಂದಾಗಿತ್ತು. ಸೊ ನೋಡ್ತಿದ್ದೀರಲ್ಲ, ನಿಜವಾಗ್ಲೂ ನೇಚರ್ ಮಧ್ಯೆ ನಾನೇ ಕಳೆದೋಗುವಂಥ ಒಂದು ಸೀನ್ ಇದೆ ಅಂತ ಅನಿಸೇ ಅನಿಸುತ್ತೆ. ಸೊ ಹಾಗಿದ್ರೆ ಯಾವ ಫಾಲ್ಸ್ ಅಂತ ಗೊತ್ತಾಗಿರುತ್ತೆ. ಹೌದು, ದೂದ್ ಸಾಗರ್ ಫಾಲ್ಸ್ಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ನನ್ನ ತುಂಬ ವರ್ಷದ ಕನಸೊಂದು ನನಸಾದ ಕ್ಷಣಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅನ್ನೋದು ನನ್ನ ಆಸೆ ಕೂಡ. ಸೊ ಹಾಗಿದ್ರೆ ನೋಡ್ತಾ ಬನ್ನಿ. ಸೊ ಇದು ನಮ್ಮ ಕರ್ನಾಟಕ ಗೋವಾ ಬಾರ್ಡರು. ಸೊ ನಮ್ಮ ಬಸ್ಗಳೇನಿದೆ, ನಾವು ಕರ್ನಾಟಕ ಬಾರ್ಡ್ರಲ್ಲಿ ನಿಲ್ಲಿಸಿ ಗೋವಾ ಅವರ ಟ್ಯಾಕ್ಸಿನಲ್ಲಿ ಅಲ್ಲಿಂದ ಒಳಗಡೆ ಹೋಗಬೇಕಾಗತ್ತೆ. ಸೊ ಅಲ್ಲಿಂದ ನಾವು ಫ್ರೆಶ್ ಅಪ್ ಆಗಿ, ಹಾಗೆ ಅಲ್ಲಿ ಇಡ್ಲಿ, ಹಾಗೆ ಸಾಂಬಾರು, ವಡೆ, ಸಖತ್ತಾಗಿರೋ ಇದೆಲ್ಲ ಟಿಫನ್ ಎಲ್ಲ ಮಾಡಿ ಎನರ್ಜಿ ತಗೊಂಡು ನಾವೀಗ ಅಲ್ಲಿಂದ ಹೊರಟಾಯಿತು. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಯಾಕೆ ಹೇಳಿ? ನನಗೆ ಮೊದಲೇ ನೀರು, ಬೆಟ್ಟ, ಗುಡ್ಡ, ಕಾಡು, ಅದರಲ್ಲಿ ಹೆಜ್ಜೆ ಹಾಕೋದು ಅಂದರೆ ತುಂಬಾ ಇಷ್ಟ ಆಗತ್ತೆ. ಅದೇ ಥರ ನಾನು ತುಂಬ ಎಕ್ಸೈಟ್ಮೆಂಟಿಂದನೇ, ತುಂಬ ಖುಷಿಯಿಂದ ಹೋಗ್ತಿದ್ದೀನಿ. ಸೊ ಅಲ್ಲಿಂದ ಒಳಗಡೆ ಕಾಡೊಳಗಡೆ ಒಂದೆರಡು ಕಿಲೋಮೀಟರ್ ಅಲ್ಲಿನ ವೆಹಿಕಲ್ಗಳು ಹೋಗುತ್ತೆ. ಅದೇ ವೆಹಿಕಲಲ್ಲಿ ಹೋಗಬೇಕಾಗತ್ತೆ. ನಮ್ದು ಯಾವುದೇ ವೆಹಿಕಲ್ ಒಳಗಡೆ ಹೋಗಲ್ಲ. ನೀವೀಗ ನೋಡ್ತಿದ್ದೀರಾ ಆಫ್ ರೋಡ್ ಜರ್ನಿ. ತುಂಬ ಖುಷಿ ಕೊಡ್ತು ನನಗಂತೂ. ಈ ಜರ್ನಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಅಲ್ಲಿಂದ ನಮ್ಮ ಪಯಣ ಇಲ್ಲಿಂದ ಕಾಡಿನ ಕಡೆಗೆ ಅಂತ ಹೊರಟಾಯಿತು. ಇಲ್ಲಿಂದ 11ರಿಂದ 12, 13 ಕಿಲೋಮೀಟ್ರ್ ಹತ್ತತ್ರ ಆಗತ್ತೆ. ಸೊ ರೈಲ್ವೆ ಟ್ರ್ಯಾಕ್ ಮೇಲೆ ಒಂದು 3-4 ಕಿಲೋಮೀಟ್ರ್ ನಡಿಬೇಕು. ನಿಜವಾಗ್ಲೂ ಒಂಥರ ಅತ್ಯದ್ಭುತ ಅನುಭವಗಳನ್ನು ಕೊಡುತ್ತೆ. ಹಾಗೆ ಅಲ್ಲಿ ಹೋಗ್ತಾ ಬರ್ತಾ ಇರೋ ರೈಲ್ನ ನೋಡಿಕೊಂಡು ಹಾಯ್ ಬಾಯ್ ಹೇಳ್ಕೊಂಡು ಖುಷಿ ಖುಷಿಯಾಗಿ ಮಕ್ಳ ಜೊತೆ ನಾವು ಕೂಡ ಮಕ್ಕಳಾಗಿ ಹೆಜ್ಜೆ ಹಾಕಿದ್ದಿದೆಯಲ್ಲ, ನನಗಂತೂ ತುಂಬಾ ಖುಷಿ ಕೊಡ್ತು. ಎಲ್ಲ ಯಂಗ್ಸ್ಟರ್ಸ್ ಜೊತೆ ನಾನೊಬ್ಳು ಸ್ವಲ್ಪ ಏಜ್ ಆಗಿರೋಳು ಅಂತ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹೇಗಿದ್ರೂ ನನಗೆ ಟ್ರೆಕ್ಕಿಂಗ್ ಅಂದರೆ ತುಂಬ ಇಷ್ಟ. ಅವ್ರ ಸಮಕ್ಕೂ ನಡೀತಾ ನಡೀತಾ ನನ್ನನ್ನು ನಾನೇ ಮರಿತಾ ಕಾಡಿನ ಮಧ್ಯೆ ಹೆಜ್ಜೆ ಹಾಕ್ತಾ ಹಾಕ್ತಾ ನಿಜವಾಗ್ಲೂ ಅಲ್ಲಿನ ಸದ್ದು, ಅಲ್ಲಿನ ನೀರು, ಅಲ್ಲಿನ ವಾತಾವರಣ, ವಾವ್, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಹಾಗೆ ಯಾವುದೇ ಕಾರಣಕ್ಕೂ ಒಬ್ಬರನ್ನೇ ಕಾಡೊಳಗಡೆ ಎಂಟ್ರಿ ಕೊಡಲ್ಲ. ಸುಮಾರು ಜನ ಇದ್ದರೆ ನಾವು ಅಲ್ಲಿನ ಸ್ಥಳೀಯರನ್ನ ಕರ್ಕೊಂಡು ಆ ಕಾಡೊಳಗಡೆ ಹೋಗಬೇಕಾಗತ್ತೆ. ಯಾಕೆಂದರೆ ಕಾಡಲ್ಲಿ ತುಂಬ ದಾರಿ ತಪ್ಪೋ ಚಾನ್ಸಸ್ಗಳು ತುಂಬ ಇರುತ್ತೆ. ಅದರಿಂದ ಅಲ್ಲಿನ ಟ್ರಕ್ಕರ್ಗಳನ್ನ, ಅಲ್ಲಿನ ಸ್ಥಳೀಯ ನಿವಾಸಿಗಳನ್ನ ಕರ್ಕೊಂಡು ಹೋದರೆ ಮಾತ್ರ ಅಲೋಡ್ ಇದೆ, ಇಲ್ಲಾಂದರೆ ಖಂಡಿತ ಅಲೋಡ್ ಮಾಡಲ್ಲ. ನಿಮಗೂ ಕೂಡ ಅಲ್ಲಿ ಹೋದರೆ ಇದೊಂದು ಅನುಭವ ಆಗ್ಬೋದು ಖಂಡಿತ. ಕಾಡೊಳಗಡೆ ಹೋದಾಗಲೇ ಖುಷಿ ಕೊಡುತ್ತೆ, ನಿಮಗೂ ಗೊತ್ತು. ಯಾಕೆಂದರೆ ಕಾಡು ಅಂದ್ರೇ ಅಷ್ಟು ಚೆಂದ. ಅಲ್ಲಿನ ವಾತಾವರಣ, ಅಲ್ಲಿನ ಗಾಳಿ, ಅಲ್ಲಿನ ನೀರಿನ ಸದ್ದು, ಪಕ್ಷಿಗಳ ಕಲರವ ಮನಸ್ಸಿಗೆ ತುಂಬ ಮುದ ಕೊಡೋದಂತೂ ನಿಜವಾಗ್ಲೂ ಸುಳ್ಳಲ್ಲ. ನನಗೆ ಪರ್ಸ್ನಲಿ ತುಂಬ ಖುಷಿ ಕೊಡುವಂಥ ಜಾಗ. ಫಾಲ್ಸ್ಗೆ ಹೋಗ್ಬೇಕಾದ್ರೆ ಆ ಸೌಂಡ್ ಇದೆಯಲ್ಲ, ಆ ಕಾಡಿನ ಮಧ್ಯೆ ನಡೀತಾ ನಡೀತಾ ಸೌಂಡಲ್ಲಿ ತುಂಬ ಖುಷಿ ಕೊಡುತ್ತೆ. ಹಾಗೆ ನೀರಿನ ಕಲರವದ ಸದ್ದಂತೂ ಕೇಳಲೇಬೇಡಿ. ಹರಿಯುವ ನೀರಿನ ಸದ್ದು ಕೇಳ್ತಾ ಇದ್ರೆ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ಹಾಗೆ ಹೆಜ್ಜೆ ಹಾಕ್ತಾ ಹಾಕ್ತಾ ನನಗೂ ಕೂಡ ಯಾಕೋ ತುಂಬ ಇಷ್ಟ ಕಾಡಿನ ಮಧ್ಯೆ ನಡೆಯೋದಕ್ಕೆ. ಅದಕ್ಕೆ ಬ್ರಿಡ್ಜ್ ಕ್ರಾಸಿಂಗ್ ಇರುತ್ತೆ, ನೀರಿನ ಮಧ್ಯೆ ನಡ್ಕೊಂಡು ಹೋಗೋದಿರುತ್ತೆ. ಸೊ ಮಳೆಯಲ್ಲಿ ಜೊತೆಯಲ್ಲಿ ಅನ್ನೋ ಸಾಂಗ್ ನೆನಪಾಯ್ತು. ತುಂಬ ಕನ್ನಡ ಸಾಂಗುಗಳನ್ನ ಹಾಡಿಕೊಂಡು ತುಂಬ ನದಿಗಳು, ಬ್ರಿಡ್ಜ್ಗಳು ಸಿಗತ್ತೆ, ಅದನ್ನೆಲ್ಲ ದಾಟ್ಕೊಂಡು ಹೋಗೋದಿದೆಯಲ್ಲ, ಮನಸ್ಸಿಗೆ ನಿಜವಾಗ್ಲೂ ಸ್ವರ್ಗನೇ. ನಮ್ಮನ್ನು ನಾವೇ ಕಳೆದೋಗ್ತೀವಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ನನಗೆ ಎಕ್ಸ್ಪೆಷಲಿ ತುಂಬ ಫೀಲಿಂಗ್ಸ್, ತುಂಬ ನೋವಲ್ಲಿ ಈ ಒಂದು ಇದಕ್ಕೆ ಹೋಗಿದ್ದು. ನನ್ನನ್ನು ನಾನೇ ಮರೆಯೋಷ್ಟು ಖುಷಿ ಕೊಡ್ತು. ಏಕೆಂದರೆ ಅಷ್ಟು ಇಷ್ಟ ಆದಂತೂ. ವಾವ್, ದೂದ್ ಸಾಗರ್ ಫಾಲ್ಸ್ ಕಾಣ್ತಿದೆಯಲ್ಲ ಅಂತ ಕಿರ್ಚಾಡ್ಕೊಂಡು ಹೋಗಿದ್ದಾಯಿತು. ಸೊ ಫಸ್ಟು ದೂರದಿಂದ ಈ ಥರ ಫಾಲ್ಸ್ ಕಾಣಿಸ್ತಾ ಇರುತ್ತೆ. ಸೊ ಹತ್ರ ಹೋಗ್ತಾ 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 ನಿಜಕ್ಕೂ ಒಂದೊಂದು ಒಂದೊಂದು ಎಕ್ಸೈಟ್ಮೆಂಟಲ್ಲಿ ನಿಜವಾಗ್ಲೂ ನಾವೇ ಕಳೆದೇ ಹೋಗ್ತೀವಿ ಅಂತ ಹೇಳ್ಬೋದು. ಅಷ್ಟು ಖುಷಿ ಕೊಡುತ್ತೆ ದೂದ್ಸಾಗರ್ ಫಾಲ್ಸು. ನೀವೇ ನೋಡಿರ್ತೀರ ಫಿಲಮಲ್ಲಿ, ರೈಲ್ವೆ ಟ್ರ್ಯಾಕ್ ಮೇಲೆ ನಿಲ್ಲಿಸಿ ಆ ದೂದ್ಸಾಗರ್ ಫಾಲ್ಸ್ ನೋಡಬೇಕಾದ್ರೆ ಅಬ್ಬಾ, ನಮ್ಮ ಕನ್ನಡ ಫಿಲಮ್ಗಳು ಎಷ್ಟೊಂದು ಶೂಟಿಂಗ್ ಆಗಿದೆ. ನನಗಂತೂ ತುಂಬಾ ಇಷ್ಟವಾದ ಜಾಗ ಅಂತ ಹೋಗಿದ್ದು ನಾನು. ನನಗೆ ವೀಕೆಂಡಲ್ಲಿ ಹೋಗಲೇಬೇಕು ಅಂತ ನಾನು ನನ್ನ ಮಗಳು ಕೂಡ ಈ ಒಂದು ಫಾಲ್ಸ್ಗೆ ಹೋಗಿದ್ದು. ನನಗೆ ಎಸ್ಪೆಷಲಿ ಈ ತುಂಬ ವರ್ಷದ ಕನಸಿತ್ತು ದೂದ್ಸಾಗರ್ ಫಾಲ್ಸ್ನ ನೋಡಬೇಕು ನೋಡಬೇಕು ಅನ್ನೋದು. ಸೊ ಆ ಕನಸೊಂದು ನನಸಾದ ಕ್ಷಣ, ಪ್ರಕೃತಿಯೊಟ್ಟಿಗೆ ಕಾಲ ಕಳೆಯೋದಿದೆಯಲ್ಲ, ಅದು ಒಂಥರ ಅತ್ಯದ್ಭುತ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ತಿದ್ದೀರಾ, ಈ ಥರ ಕ್ರಾಸಿಂಗ್ ಎಲ್ಲ ಮಾಡುವಾಗ ಅದೇನೋ ಒಂಥರ ಥ್ರಿಲ್ಲಿಂಗು ಅನಿಸುತ್ತೆ, ಅದೇನೋ ಒಂಥರ ಖುಷಿ ಕೊಡುತ್ತೆ. ಆದರೆ ಖಂಡಿತ ಹುಷಾರಾಗಿ ಮಾಡಿ, ಎಲ್ಲ ಕಲ್ಲುಗಳು ತುಂಬ ಜಾರತ್ತೆ, ಬೀಳೋ ಚಾನ್ಸಸ್ ಅಂತೂ ತುಂಬ ಇರುತ್ತೆ. ಆದಷ್ಟು ಟ್ರೆಕ್ಕಿಂಗ್ ಶೂನ ಯೂಸ್ ಮಾಡಿ. ತುಂಬ ಮಳೆ ಬರ್ತಿರುತ್ತೆ, ರೈನ್ ಕೋಟ್ನ ತಗೊಂಡೋಗಿ.
ನನಗೆ ಮಳೆ ಎಕ್ಸ್ಪೆಷಲಿ ತುಂಬ ಇಷ್ಟ ಅಂತ ಮಳೆಯಲ್ಲೇ ನೆನ್ಕೊಂಡು ಹೆಜ್ಜೆ ಹಾಕಿದ್ದಾಯಿತು. ತುಂಬ ಮಳೆ ಅಂದರೆ ಅದೇನೋ ಒಂಥರ ಪ್ರಾಣ. ಜೊತೆಗೆ ನದಿ ಕ್ರಾಸಿಂಗು, ಬ್ರಿಡ್ಜು, ಕಾಡು, ಆ ಪ್ರಕೃತಿಯ ಮಧ್ಯೆ ಆ ಸೌಂಡು ಕಳೆದೋದೆ ನನಗಂತೂ ತುಂಬಾ ಆ ಮನಸ್ಸಿಗೆ ಹತ್ರವಾದಂಥ ಜಾಗ. ಹಾಗೆ ನೋಡ್ತಾ ನೋಡ್ತಾ ಒಂದು ಹಾವು ಕೂಡ ಸಿಕ್ತು. ಅದನ್ನು ಕೂಡ ಫೋಟೋ ಶೂಟ್ ಮಾಡಿಕೊಂಡು ವೀಡಿಯೋ ಮಾಡ್ಕೊಂಡು ಬಂದೆ. ಅದು ನೋಡ್ತೀರ, ಸಾಧು ಪ್ರಾಣಿ, ಅದ್ರ ಪಾಡಿಗೆ ಅದು ಹೋಗ್ತಿತ್ತು. ಪ್ರಕೃತಿಯಲ್ಲಿ ಏನೋ ಒಂಥರ ವಿಸ್ಮಯನೇ ಅಂತ ಹೇಳ್ಬೋದು. ಎಲ್ಲ ನೋವನ್ನು ಮರೆಸುತ್ತೆ. ನಮ್ಮ ನೋವಿಗೆ ಮೆಡಿಸನ್ ಅಂದ್ರೇ ನಿಜವಾಗ್ಲೂ ನೇಚರ್ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ಗೊತ್ತು, ಮನುಷ್ಯರು ನೋವನ್ನು ಕೊಡ್ತಾರೆ ಯಾವತ್ತು, ಪ್ರಾಣಿ ಪಕ್ಷಿಗಳು, ನೇಚರ್ ಅನ್ನೋದು ನೋವನ್ನು ಕೊಡಲ್ಲ. ನಾವೇನು ಪ್ರೀತಿ ಕೊಡುತ್ತೀವಿ ಅದಕ್ಕೆ ದುಪ್ಪಟ್ಟಾಗಿ ಅದ್ರ ಕಡೆಯಿಂದ ಪ್ರೀತಿ ಸಿಗುತ್ತೆ. ನೋವಂತೂ 1% ಖಂಡಿತ ಆಗಲ್ಲ, ಅದು ಅನುಭವ ಪಡೋರಿಗೆ ಗೊತ್ತಿರತ್ತೆ. ನೋಡ್ತಾ ನೋಡ್ತಾ ಸೆಕೆಂಡ್ ದೂದ್ಸಾಗರ್ ಫಾಲ್ಸಲ್ಲಿ ಏನು ಬ್ರಿಡ್ಜ್ ಕಾಣಿಸ್ತಿದೆ ನೋಡಿ, ಅಲ್ಲಿ ಆಲ್ರೆಡಿ ಟ್ರೈನ್ ಹೋಗ್ತಿದೆ. ಸೊ ಆಲ್ರೆಡಿ ಬಂದಾಯಿತು. ಇನ್ನೂ ಹತ್ರ ಕರ್ಕೊಂಡು ಹೋಗ್ತಿದ್ದೀನಿ ದೂದ್ಸಾಗರ್ ಫಾಲ್ಸ್ ಹತ್ರದಿಂದ ನೋಡೋಣಂತೆ ಬನ್ನಿ. ಹೋಗ್ಬೇಕಂದ್ರೆ ತುಂಬ ನೀರಿನ ಮಧ್ಯೆ ನಡ್ಕೊಂಡು ಹೋಗೋದು ತುಂಬ ಕಷ್ಟ ಇದೆ. ತುಂಬಾ ಸರ್ಕಸ್ ಮಾಡಬೇಕು, ಫೋಟೋ ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ ಅಲ್ಲಿ. ಏಕೆಂದರೆ ಆ ನೀರಿನ ಜಸ್ಟ್ ಒಂಚೂರು ಮಿಸ್ ಆಯಿತು ಅಂದರೆ ಅದು ಹೊಡ್ಕೊಂಡು ಹೋಗ್ತಿರುತ್ತೆ ನೀರು. ಅಷ್ಟು ಫೋರ್ಸಾಗಿ ನೀರಿನ ಮಧ್ಯೆ ಕಾಲಿಟ್ಕೊಂಡು ನಡ್ಕೊಂಡು ಹೋಗೋದಿದೆಯಲ್ಲ, ನಿಜಕ್ಕೂ ವಾವ್. ನೋಡ್ತಿದ್ದೀರಲ್ಲ, ಈ ಒಂದು ದೂದ್ಸಾಗರ್ ಫಾಲ್ಸ್ ವ್ಯೂ ಪಾಯಿಂಟಿಗೆ ಬಂದಾಯಿತು. ಲಾಸ್ಟ್ ಪಾಯಿಂಟ್ ಇದು. ನಿಜವಾಗ್ಲೂ ಖಂಡಿತ ಒಂಥರ ಸ್ವರ್ಗನೇ ಅಂತ ಹೇಳ್ಬೋದು. ಅಷ್ಟು ದೂದ್ಸಾಗರ್ ಅಂದರೆ ಹಾಲಿನ ನೊರೆಯಂತೆ ಧುಮ್ಮಿಕ್ಕುವ ಜಲಪಾತ ಅಂತ ಹೆಸರು ಬಂದಿದ್ದು. ಏನು ವೈಟ್ ಕಲರಲ್ಲಿ ಬಿಳಿಯ ನೊರೆಗಳ ಥರ ಬೀಳ್ತಾ ಇರೋದಕ್ಕೆ ದೂದ್ಸಾಗರ್ ಅಂತ ಹೆಸರು ಬಂತು ಅಂತ ಹೇಳ್ತೀವಿ. ನಿಜವಾಗ್ಲೂ ನೋಡ್ತಿದ್ದೀರಲ್ಲ, ಅಬ್ಬಾ, ಒಂದೆರಡು ಕಣ್ಣು ಸಾಲದು. ಆದರೆ ನಾವು ಅಲ್ಲಿ ಹೋಗಿ ಟ್ರೆಕ್ಕಿಂಗ್ ಅನುಭವ ಅನುಭವಿಸೋದಿದೆಯಲ್ಲ, ನಿಜಕ್ಕೂ ಅದ್ಭುತವಾಗಿ ಖುಷಿ ಕೊಡುತ್ತೆ. ಯಾಕೆಂದರೆ ಟ್ರೆಕ್ಕಿಂಗ್ ಮಾಡ್ತಾ ಮಾಡ್ತಾ ತುಂಬ ಕಷ್ಟ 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 ಅಂದ್ಕೊಂಡು ಟ್ರೆಕ್ ಮಾಡ್ತಾ ಕಾಡಿನೊಳಗಡೆ ಹೋಗಿ ಲಾಸ್ಟು ವ್ಯೂ ನೀವು ನೋಡಿದಾಗ ಆವಾಗ ಆಗೋ ಖುಷಿ ನಿಜವಾಗ್ಲೂ ಅದ್ಭುತವಾಗಿರುತ್ತೆ. ಸೊ ಅಲ್ಲಿಂದ ನಾವು ವಾಪಸ್ ಬಂತಾ ಇದ್ದೀವಿ. ರೈಲ್ವೆ ಟ್ರ್ಯಾಕ್ ಮೇಲೆ ನಡೆದಾಗ ಏನೋ ಒಂಥರ ಖುಷಿ ಕೊಡುತ್ತೆ ನಿಜವಾಗ್ಲೂ, ನಿಮಗೂ ಗೊತ್ತು. ಅಲ್ಲಿಂದ ನಾವು ಬಂದು ರೆಸಾರ್ಟ್ ಸ್ಟೇ ಮಾಡಿದ್ವಿ. ಬೆಳಗ್ಗೆ ಎದ್ದಾಗ 7 ಓ ಕ್ಲಾಕ್ ಆಗಿತ್ತು. ತುಂಬಾ ಸ್ಟ್ರೆಸ್ ಆಗಿತ್ತು, ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಸೊ ರೆಸಾರ್ಟಲ್ಲಿ ಬೆಳಗ್ಗೆ ಬೇಗ ಎದ್ದು ವ್ಯೂ ನೋಡಬೇಕು, ಜಿಂಕೆಗಳೆಲ್ಲ ಬರುತ್ತೆ ಅಂತ ಹೇಳಿದರು. ಆದರೆ ಬಟ್ ನನಗೆ ಅದು ಎಲ್ಲೂ ಕಾಣಿಸ್ಲಿಲ್ಲ, ಯಾಕೆಂದರೆ ನಾನು ಲೇಟಾಗಿ ಎದ್ದೆ, ಎಲ್ಲರೂ ಎದ್ಬಿಟ್ಟಿದ್ರು ಆಲ್ರೆಡಿ. ತುಂಬ ಸ್ಟ್ರೆಸ್ ಆಗಿತ್ತು. ಸೊ ಹತ್ತತ್ರ ಒಂದು 30 ಕಿಲೋಮೀಟರ್ಸು ನಡೆದಿದ್ವಿ ಅಪ್ ಆ್ಯಂಡ್ ಡೌನು. ತುಂಬಾ ಸ್ಟ್ರೆಸ್ ಆಗಿದ್ದರಿಂದ ಎದ್ದೊಳಕ್ಕೆ ಕೂಡ ಆಗಿಲ್ಲ. ಹಾಗೆ ಅಲ್ಲಿನ ಎಲ್ಲ ಗೇಮ್ಸ್ಗಳನ್ನ ಆಟ ಆಡಿಕೊಂಡು ತಿಂಡಿ ತಿಂದ್ಕೊಂಡು ಮತ್ತೆ ನಾವು ಸ್ವಿಮ್ಮಿಂಗ್ ಪೂಲ್ ಕಡೆ ಬಂದ್ವಿ. ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಒದ್ದಾಡಿ, ಅಬ್ಬಾ ಎಷ್ಟು ಖುಷಿ ಕೊಡ್ತು ಅಂದರೆ ಆ ಪ್ರಕೃತಿ ಮಧ್ಯೆ ಕಳೆದೇ ಹೋದೆ ನಾನಂತೂ. ಅದೆಷ್ಟು ಫೋಟೋಸು ಅದೆಷ್ಟು ವೀಡಿಯೋಸ್ ಮಾಡಿಕೊಂಡೆ ಅನ್ನೋದು ಲೆಕ್ಕನೇ ಇಲ್ಲ, ಯಾಕೆಂದರೆ ಅಷ್ಟು ಖುಷಿ ಕೊಡ್ತಿತ್ತು. ಹಾಗೇ ಇನ್ನೊಂದು ಡ್ಯಾಮ್ ಕಾಳಿ ಬ್ಯಾಕ್ ವಾಟರ್, ನೀವೀಗ ನೋಡ್ತಿದ್ದೀರಲ್ಲ, ಇದು ಕಾಳಿ ಬ್ಯಾಕ್ ವಾಟರ್ ಡ್ಯಾಮನ್ನು ಕೂಡ ನೋಡ್ಕೊಂಡು ಬಂದ್ವಿ. ಅಲ್ಲೋದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಯಾಕೆಂದರೆ ಜೊತೆ ಜೊತೆಲಿ ನಮ್ಮವ್ರ ಜೊತೆ ಹೆಜ್ಜೆ ಹಾಕ್ತಾ ಹಾಕ್ತಾ ಅದೇನೋ ಒಂದು ಖುಷಿ ಕೊಡುತ್ತೆ. ಮನಸ್ಸಿನ ಮಾತುಗಳನ್ನು ಹೇಳೋಕೆ ಈ ಥರದ ಒಂದು ಜಾಗ ಬೇಕು ಅಂತ ಖಂಡಿತ ಅನಿಸೇ ಅನಿಸುತ್ತೆ. ನಮ್ಮವ್ರ ಜೊತೆ ಈ ಥರ ಒಂದು ವೀಕೆಂಡಲ್ಲಿ ಹೋದಾಗ, ಅವ್ರನ್ನ ಜೊತೆ ಒಂದು ಒಳ್ಳೆ ಸಮಯನ ಟೈಮ್ನ ಸ್ಪೆಂಡ್ ಮಾಡುವಾಗ ನಮ್ಮೆಲ್ಲ ಮನಸ್ಸಿನ ಮಾತು ಜೊತೇಲಿ ನಡೀತಾ ನಡೀತಾ ಹೆಜ್ಜೆ ಹಾಕ್ತಾ ಹೇಳ್ಕೊಳ್ಳುವಾಗಿರೋ ಅಂತಹ ಒಂದು ಮನಸ್ಸಿನ ನೆಮ್ಮದಿ ಖಂಡಿತ ಇನ್ಯಾವುದ್ರಲ್ಲೂ ಸಿಗಲ್ಲ ಅಂತ ಹೇಳ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ನಾನು ಬಂದಿದ್ದು ದಾಂಡೇಲಿಗೆ. ದಾಂಡೇಲಿ ರಿವರ್ ರಾಫ್ಟಿಂಗ್ ಆಲ್ರೆಡಿ ಬಂದಾಗಿ ನೋಡ್ತಿದ್ದೀರಲ್ಲ, ನನ್ನ ರಿವರ್ ರಾಫ್ಟಿಂಗ್ ಏನು ಕನಸಾಗಿತ್ತು. ನನಗೆ ತುಂಬ ಭಯ ಕೂಡ ಇತ್ತು ರಿವರ್ ರಾಫ್ಟಿಂಗ್ ಅಂದರೆ ಅಯ್ಯೋ ಹೇಗಿರುತ್ತೋ ಅದೆಲ್ಲ. ಮೊದಲೇ ವೀಡಿಯೋ ನೋಡಿದಾಗ ತುಂಬ ಹೆದರ್ಕೊಂಡಿದ್ದೆ. ಆದರೂ ಧೈರ್ಯ ಮಾಡಿ ಈ ಸಲ ರಿವರ್ ರಾಫ್ಟಿಂಗಿಗೆ ಇಳ್ದಾಗಿತ್ತು. ಸೊ ಅವ್ರು ಕೂಡ ಏನೂ ಹೆದರ್ಕೋಬೇಡಿ, ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಬರ್ತೀವಿ ಅಂದರು. ಸೊ 1350 ಕೊಟ್ಟು 8 ಕಿಲೋಮೀಟರ್ ಅಂದರೆ ಸಾರಿ 5 ಕಿಲೋಮೀಟರ್ ರಿವರ್ ರಾಫ್ಟಿಂಗ್ ಇತ್ತು. ತುಂಬಾ ಎಕ್ಸೈಟ್ಮೆಂಟಿಂದ ರಿವರ್ ರಾಫ್ಟಿಂಗ್ ಹೋಗಿದ್ದೆ. ತುಂಬಾ ಚೆನ್ನಾಗಿತ್ತು. ಹೌದು, ಒಂಥರ ಖಂಡಿತ ಲೈಫಲ್ಲಿ ಇದೊಂದು ಎಕ್ಸ್ಪೀರಿಯನ್ಸ್ ಬೇಕೇ ಬೇಕು. ಧೈರ್ಯವಾಗಿ ಹೋಗಿ ಬನ್ನಿ, ಖಂಡಿತ ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗೆ ಸೈಡ್ ಎಫೆಕ್ಟ್ ಇಲ್ಲ. ಧೈರ್ಯವಾಗಿ ಹೋದರೆ ಒಂದು ಸ್ವಲ್ಪ ಅಂತ ಏನಿಲ್ಲ, ತುಂಬಾ ಖುಷಿ ಕೊಡುತ್ತೆ, ತುಂಬ ಎಕ್ಸೈಟ್ಮೆಂಟು, ತುಂಬ ಖುಷಿ. ಆದರೂ ಅನುಭವಗಳು ಪಡ್ಕೊಂಡವ್ರಿಗೆ ಗೊತ್ತು. ಸ್ವಲ್ಪ ಭಯ, ನರ್ವಸ್ನೆಸ್ ಇತ್ತು ಫಸ್ಟ್ ಫಸ್ಟ್ ಈ ವಿಡಿಯೋ ಮಾಡಿದ್ದು. ಆದರೂ ತುಂಬಾ ಖುಷಿಯಿಂದ ರಿವರ್ ರಾಫ್ಟಿಂಗ್ ಮಾಡಿದೆ. ನೀವು ಕೂಡ ಖಂಡಿತ ದಾಂಡೇಲಿಗೆ ಹೋದರೆ ಖಂಡಿತ ಮಿಸ್ ಮಾಡಬೇಡಿ. ಹಾಗೆ ದಾಂಡೇಲಿಗೆ ಹೋದಾಗ ಸುಮಾರು ಮಿಸ್ಯೂಸ್ ಮಾಡುವಂತಹ ರೆಸಾರ್ಟ್ಗಳು ಕೂಡ ಇದೆ. ಸೊ ತುಂಬ ದುಡ್ಡನ್ನ ಇದು ಮಾಡ್ತಾರೆ, ಮಿಸ್ಗೈಡ್ ಮಾಡ್ತಾರೆ. ಸೊ ಖಂಡಿತ ಅಲ್ಲಿ ತಿಳ್ಕೊಂಡು ದಾಂಡೇಲಿಲಿ ಎಲ್ಲಿ ಹೋದರೆ ಕಮ್ಮಿ ಅಥವಾ ಎಲ್ಲಿ ಹೋದರೆ ನಮ್ಗೆ ಸೇಫ್ಟಿ ಆಗಿರುತ್ತೆ ಅನ್ನೋದನ್ನ ಖಂಡಿತ ತಿಳ್ಕೊಂಡು ರಿವರ್ ರಾಫ್ಟಿಂಗ್ ಮಾಡಿ. ನಾವಂತೂ ಜೈ RCB ಅಂತ ಕೂಗಿ ಕೂಗಿ ಕಿರ್ಚ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ಮ ಜೊತೇಲಿ ಬಂದವರಂತೂ ತುಂಬಾ ಎಂಜಾಯ್ ಮಾಡ್ತಿದ್ರು. ಸೊ ನನಗೆ ಏನೋ ಒಂಥರ ಮನಸ್ಸಿನ ಖುಷಿ, ಎಷ್ಟೊಂದು ನೋವಿತ್ತು ಎಲ್ಲ ಮರೆತು ಅಲ್ಲಿಂದ ನಾನು ವಾಪಸ್ ಆಗಬೇಕಾದ್ರೆ ಅದೇನೋ ಒಂಥರ ಮನಸ್ಸಿನ ನೆಮ್ಮದಿಯೊಟ್ಟಿಗೆ ಅಲ್ಲಿಂದ ವಾಪಸ್ಸಾದೆ ಅಂತಲೇ ಹೇಳ್ಬೋದು. ಖಂಡಿತ ಈ ಥರದ ಒಂದು ಎಕ್ಸ್ಪೀರಿಯೆನ್ಸು ಜೀವನಕ್ಕೆ ಬೇಕು ಅಂತ ನನಗೆ ಅನಿಸುತ್ತೆ. ಖಂಡಿತ ನಿಮಗೂ ಅನಿಸಿದ್ರೆ ಈ ಒಂದು ದಾಂಡೇಲಿ ಹಾಗೆ ದೂದ್ಸಾಗರ್ ವಾಟರ್ ಫಾಲ್ಸ್ ನಿಯರ್ ಬೈ ಇರೋದ್ರಿಂದ ಎರಡೂ ಪ್ಲೇಸಸ್ನ ಕವರ್ ಮಾಡಿ ಖಂಡಿತ ಫ್ಯಾಮಿಲಿಯೊಟ್ಟಿಗೆ ಹೋಗಿ ಬನ್ನಿ ಅಂತ ಹೇಳ್ತಾ, ಇದೇ ಥರದ ಟ್ರಾವೆಲಿಂಗ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿ ಇಲ್ದಲೇ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೂ ಕೂಡ ಖಂಡಿತ ಬೇಕು. ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ಖುಷಿ ಆಗುತ್ತದೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಭಾವ.